Hello everyone, welcome back to my YouTube channel. ನಾನು ಅಂಕಿತಾ. ಸೊ ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ದಯವಿಟ್ಟು ವಾಯ್ಸ್ ಸರಿ ಇಲ್ಲ ಅಂದರೆ ಬೇಜಾರು ಮಾಡ್ಕೊಂಬೇಡಿ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಹಾಗೆ ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್, ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಹೊಸಬ್ರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಿಮ್ಮ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಯಾವಾಗಲೂ ಇರಬೇಕಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ಬೇಗನೆ ಇದೆ, because ಆದ್ಯಂಗೂ ಸ್ಕೂಲ್ಗೆ ಬಾಕ್ಸ್ ಎಲ್ಲ ರೆಡಿ ಮಾಡಬೇಕು, ಅವಳಿಗೂ ರೆಡಿ ಮಾಡಬೇಕಲ್ವ. ಹಾಗಾಗಿ ಸೊ ಸ್ವಲ್ಪ ಬೇಗನೆ ಎದ್ದು ಆಚೆ ಎಲ್ಲ ಅಷ್ಟರಲ್ಲಿ ಅವಳು ಎದ್ದೇಳಷ್ಟರಲ್ಲಿ ಆಚೆ ಎಲ್ಲ ರೆಡಿ ಮಾಡಿಕೊಂಡು ಟಿಫನ್ಗೂ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಈಗ ರಂಗೋಲಿ ಹಾಕ್ತಾಯಿದ್ದೀನಿ. ಹಾಗೆ ಈ ರಂಗೋಲಿ design ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರಂಗೋಲಿ ಹೇಗೆ ಬಂತು, ನಿಮ್ಗೆ ಇಷ್ಟ ಆಯಿತಾ, ನೀವು ಯಾವ ಥರ ಹಾಕ್ತೀರಾ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಹಾಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಸೊಪ್ಪು ಮಾಡ್ತಾಯಿದ್ದೀನಿ. ಅಂದರೆ soppu saru, ಕೆಲವೊಬ್ಬರು ಮಸೊಪ್ಪು ಅಂತಾರೆ. ಸೊ ಆ ರೆಸಿಪಿನೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಾನು ಮಂಗಳವಾರ ಶುಕ್ರವಾರ ಈ ರೀತಿ ಹೂವಿಂದ ಅಲಂಕಾರ ಮಾಡ್ತೀನಿ ರಂಗೋಲಿಗೆ. ನಾರ್ಮಲ್ ಟೈಮಲ್ಲಿ ಏನು ಅಲಂಕಾರ ಮಾಡಲ್ಲ, ಬರೀ ರಂಗೋಲಿ ಹಾಕ್ತೀನಿ ಅಷ್ಟೇ.
ಸೊ ನಾನು ಆಚೆ ರಂಗೋಲಿ ಹಾಕಿ ಬರೋಷ್ಟರಲ್ಲಿ ಆದ್ಯ ಕೂಡ ವೇಕಪ್ ಆಗಿದ್ಲು. ಸೊ ಇನ್ನೇನು ಅವಳಿಗೂ ವೇಕಪ್ ಆಗಿದ್ದಾಳ ಅಂತ ಹೇಳಿಬಿಟ್ಟು ಅವಳಿಗೂ ಕೂಡ ಸ್ನಾನ ಮಾಡಿಸಿ ರೆಡಿ ಮಾಡ್ತಿದ್ದೀನಿ. ಸೊ ಸ್ನಾನ ಮಾಡಿಸಿ ಈಗ ಅವಳಿಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಉಗುರು ಬೆಚ್ಚಿರೋ ನೀರು ಕೊಡ್ತೀನಿ. ಅದು ಕುಡ್ದಿದ್ದಾದಮೇಲೆ ಬಾದಾಮಿ ಕೊಡ್ತೀನಿ. ಸೊ ರಾತ್ರಿ ನೆನೆಸಿಟ್ಟಿರ್ತೀನಿ ಬಾದಾಮಿ, ಅದನ್ನು ಕೊಡ್ತೀನಿ. ಸೊ ಅದನ್ನು ತಿಂತಿದ್ದಾಳೆ ಅವಳು. ಸೊ ಇನ್ನೇನು ಆದ್ಯನೂ ಸ್ಕೂಲ್ಗೆ ಹೋದ್ಲು. ಸರಿ ಅಂದ್ಬಿಟ್ಟು ನನ್ನ ಹಸ್ಬೆಂಡ್ ಆದ್ಯನ ಬಿಡೋಕ್ಕೆ ಹೋಗಿದ್ರಲ್ಲ, ಆವಾಗ ಗೇಟ್ ಓಪನ್ ಮಾಡಿಬಿಟ್ಟಿದ್ದಾರೆ. ಸೊ ಡೈಲಿ ನಾಯಿ ಬರುತ್ತೆ, ಯಾವಾಗಲೂ ಟಿಫನ್ ಟೈಮಿಗೆ ನಾಯಿ ಬರುತ್ತೆ. ಸರಿ ಗೇಟ್ ಓಪನ್ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ದಾರೆ, ನಾಯಿ ಬಂದಿದೆ. ಸೊ ನಾನು ಗೇಟ್ ಕ್ಲೋಸ್ ಮಾಡೋಣ ಅಂತ ಹೋದೆ, ಆಗ ನಾಯಿ ಬಂದಿತ್ತು. ಸರಿ ಡೈಲಿ ನಾನು ಏನಾದರೂ ಕೊಡ್ತೀನಿ ಅದಕ್ಕೆ, ಅದಕ್ಕೆ ಬಂದಿದೆ ಅಂದ್ಕೊಳ್ತೀನಿ. ಸೊ ಹಾಗಾಗಿ ಬಿಸ್ಕೆಟ್ ಇತ್ತು ಹಾಕಿದೆ, ಅದು ಕೂಡ ಬಿಸ್ಕೆಟ್ ತಿಂತಾಯಿದೆ. ಒಂದು ಸತಿ ನಾಯಿ ಎಷ್ಟು ನಿಯತ್ತಂದರೆ ಒಂದು ಸತಿ ಏನಾದರೂ ಹಾಕಿದ್ರೆ ಮತ್ತೆ ಅದು ಹುಡ್ಕೊಂಡು ಬರುತ್ತೆ. ಇವತ್ತು ನಿಮಗೆ ಒಂದು ಒಳ್ಳೆ ಹೇರ್ ಮಾಸ್ಕ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬರೀ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಹೇರ್ ಮಾಸ್ಕ್ ಯಾವ ಥರಪ್ಪ ನಾವು ತಯಾರು ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ಒಂದು ಮೊಸರು ಬೇಕು, ಒಂದು ಕಡಲೆ ಹಿಟ್ಟು ಬೇಕು. ಮೊಸರು ನಾನಿಲ್ಲಿ ಒಂದು ಕಾಲು ಲೀಟ್ರ್ ತೊಗೊಂಡಿದ್ದೀನಿ, because ನನ್ನ ಕೂದಲು ಸ್ವಲ್ಪ ಇದೆ, ಹಾಗಾಗಿ ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪು ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟು ನಮ್ಮ ಮನೇಲಿ ಖಾಲಿಯಾಗಿತ್ತು, ಹಾಗಾಗಿ ನಾನೇ ಕಡಲೆ ಕಾಳನ್ನ ತೊಗೊಂಡು ಮಿಕ್ಸಿಯಲ್ಲಿ ನುಣ್ಣಗೆ ಪುಡಿ ಮಾಡಿಕೊಂಡು ಸೊ ಅದನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟು ಇರಲಿಲ್ಲ, ನಿಮ್ಮ ಹತ್ರ ಕಡಲೆ ಹಿಟ್ಟಿದ್ರೆ ನೀವು ಅದನ್ನೇ ಆ್ಯಡ್ ಮಾಡ್ಕೊಳ್ಬೋದು. ಸೊ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಫುಲ್ ಹೇರ್ಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು. ಬುಡದಿಂದ ಮತ್ತು ಕುದ್ದು ತಲೆ ಬುಡದಿಂದ ತುದಿವರೆಗೂ ಈ ರೀತಿ ಅಪ್ಲೈ ಮಾಡಬೇಕು. ಇನ್ನೊಬ್ಬರ ಸಹಾಯ ತೊಗೊಂಡು ನೀವು ಅಪ್ಲೈ ಮಾಡಿದ್ರೆ ತುಂಬ ಚೆನ್ನಾಗಿ ಅಪ್ಲೈ ಆಗುತ್ತೆ. Because ನಾನು ಒಬ್ಬಳೇ ಇರೋದ್ರಿಂದ ಸ್ವಲ್ಪ ಸ್ವಲ್ಪ ತಗೊಂಡು ನಾನು ಈ ರೀತಿಯಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ.
ಎರಡೂ ಕಡೆ ಪಾರ್ಟ್ ಮಾಡಿಬಿಟ್ಟು ನಾನು ಈ ಥರ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ಏನಪ್ಪ ಬೆನಿಫಿಟ್ ಅಂತ ಹೇಳಿದ್ರೆ, ಕೂದಲನ್ನ ತುಂಬ ಚೆನ್ನಾಗಿ ಮಾಯ್ಶ್ಚರೈಸ್ ಮಾಡುತ್ತೆ, ಹಾಗೆಯೇ ಹಾಗೆಯೇ ಡ್ಯಾಂಡ್ರಫ್ನು ಕೂಡ ಕಡಿಮೆ ಮಾಡುತ್ತೆ. ಮಂತ್ಲಿ ಒನ್ಸ್ ನೀವು ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ ರಿಸಲ್ಟು. ಸೊ ನಾನು ಯೂಸ್ ಮಾಡಿನೇ ನಿಮ್ಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಒನ್ ಅವರ್ ಬಿಟ್ಟು ನಾವು ಹೇರ್ ವಾಶ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಡ್ಯಾಂಡ್ರಫ್ ತುಂಬಾ ಎರಡು ವಾಶಲ್ಲಿ ಕಡಿಮೆ ಆಗಿಬಿಡುತ್ತೆ. ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ ಹೇಗೆ ಬಂತು ರಿಸಲ್ಟು ಅಂತ ನನಗೆ ಕಮೆಂಟ್ ಮೂಲಕ, ಸೊ ರಿಸಲ್ಟ್ ಹೇಗೆ ಬಂತು ಎರಡು ವಾಶ್ ಯೂಸ್ ಮಾಡಿ ಆಮೇಲೆ ಕಮೆಂಟ್ ಮೂಲಕ ತಿಳಿಸಿ ನನಗೆ. ಸೊ ಇನ್ನು ಇವತ್ತು ಮಂಗಳವಾರ ಆಗಿರೋದ್ರಿಂದ ಸೊ ಕೆಲಸ ಎಲ್ಲ ಮಾಡಿ ಮುಗಿಸಿ ಈವನ್ ಅಷ್ಟರಲ್ಲಿ ಅದು ಡ್ರೈ ಆಗಿತ್ತು. ಸ್ನಾನ ಮಾಡಿಕೊಂಡು ಈ ರೀತಿ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. Because ನಾನು ಚಾಮಂತಿಗೆ ಹೂವನ್ನೇ ಯಾವಾಗಲೂ ದೇವ್ರಿಗೆ ಹಾಕೋದು. ಇವತ್ತು ಚಾಮಂತಿಗೆ ಸಿಗಲಿಲ್ಲ, ಖಾಲಿಯಾಗಿತ್ತು ಅವ್ರ ಹತ್ರ. ಹಾಗಾಗಿ ನಾನು ಮಲ್ಲಿಗೆ ಹೂವನ್ನೇ ತೊಗೊಂಬಂದು ಈ ರೀತಿ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಸೊ ದೇವ್ರಿಗೆ ಪೂಜೆ ಮಾಡಿದ್ರೆ ಏನೋ ಒಂಥರ ಮನ್ಸಿಗೆ ನೆಮ್ಮದಿ.
ಸೊ ಇನ್ನು ಪೂಜೆ ಎಲ್ಲ ಮುಗಿಸಿ ಎಲ್ಲ ಕೆಲಸ ಆಯಿತು. ಹಾಗಾಗಿ ಮಧ್ಯಾಹ್ನಕ್ಕೆ ಅಡುಗೆಗೆ ನಾನು masoppu saru ಮಾಡೋಣ ಅಂತ ಸೊ ಇಲ್ಲಿ ಮೂರು ಥರ ಸೊಪ್ಪು ಬಿಡಿಸಿ ತೊಳೆದಿಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಎರಡು ಟೊಮೊಟೊ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಮೀಡಿಯಮ್ ಸೈಜ್ ಆನಿಯನ್ನು ಮತ್ತು ಏಳರಿಂದ ಎಂಟು ಒಣಗಿರೋ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮ್ಮ ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಯೂಸ್ ಮಾಡ್ಬೋದು, ಬಟ್ ನಾನು ಸೊಪ್ಪು ಸಾರಿಗೆ ಯಾವಾಗಲೂ ನಾನು ಒಣಗಿರೋ ಮೆಣಸಿನ್ಕಾಯಿನ ಯೂಸ್ ಮಾಡಿ ಮಾಡೋದು. ಸೊ ಕುಕ್ಕರ್ಗೆ ಬೇಳೆ ತೊಳೆದು ನಾನು ಕುಕ್ಕರ್ಗೆ ಸ್ವಲ್ಪ ಬೇಳೆ ಹಾಕಿದ್ದೀನಿ, ತೊಗರಿಬೇಳೆ. ಸೊ ತೊಳೆದಿಟ್ಕೊಂಡಿರೋಂಥ ಮೂರು ಥರ ಸೊಪ್ಪೇನಿದೆ ಸೊ ಅದನ್ನು ಹಾಕಿದ್ದೀನಿ. ನಾನಿಲ್ಲಿ ಪಾಲಕು, ಚಿಲ್ಕೋರೆ ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ನಿಮಗೆ ಯಾವ ಸೊಪ್ಪು ಬೇಕಂದರೆ ಚಕ್ಕೋತ ಎಲ್ಲನೂ ಆ್ಯಡ್ ಮಾಡಿಕೊಂಡು ಮಾಡ್ಬೋದು, ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ನಾನಿಲ್ಲಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಏನು ಬಿಡಿಸಿಟ್ಕೊಂಡಿದ್ದೆ ಅಲ್ವಾ ಪ್ಲೇಟಲ್ಲಿ, ಸೊ ಅದನ್ನು ಕೂಡ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಸಾರಿ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿ ಬರುತ್ತೆ ಮಸೊಪ್ಪು. ಸೊ ಅದಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಾದಮೇಲೆ ಇದಕ್ಕೆ ಒಂದು ಎರಡು ಸ್ಪೂನ್ನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆನ ಆ್ಯಡ್ ಮಾಡಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ ಈಗ. ಸೊ ನೋಡಿ, ಈಗ ಕುಕ್ಕರಲ್ಲಿ ಒಂದು ಎರಡು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಸೊಪ್ಪು ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಸೊ ನೋಡ್ತಿರ್ಬೋದು, ಇಷ್ಟು ಬೆಂದರೆ ಸಾಕು. ಮೂರು ವಿಸಿಲ್ ಕೂಗಿಸ್ಕೊಂಡ್ರೆ ಏನಾಗ್ಬಿಡುತ್ತೆ ಅಂದರೆ ಫುಲ್ಲು ಸ್ಮ್ಯಾಶ್ ಆಗಿಬಿಡುತ್ತೆ ಬೇಳೆ ಅನ್ನೋದು, ಬಾಯಿಗೆ ಸಿಗಲ್ಲ. ಹಾಗಾಗಿ ಎರಡು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಇಷ್ಟು ಬೆ ಬೆಂದರೆ ಸಾಕಾಗತ್ತೆ. ಸೊ ಎರಡು ವಿಸಿಲ್ ಕೂಗಿ ಇದನ್ನು ಹಾರಕ್ಕೆ ಬಿಟ್ಬಿಡೋಣ ಒಂದು ಸ್ವಲ್ಪ ಹೊತ್ತು. ಚೆನ್ನಾಗಿ ಆರಿದ್ಮೇಲೆ ಸ್ವಲ್ಪ ಬಿಸಿ ಹಾಗೆ ಇತ್ತು, because urgent ಇತ್ತು ನನಗೆ. ಹಾಗಾಗಿ ನಾನು ಒಂದು ಸೊಬ್ಬಗ್ಸ ಬಟ್ಲಂತ ಬರುತ್ತಲ್ಲ ಹೋಲ್ ಹೋಲ್ದು, ಸೊ ಅದಕ್ಕೆ ನಾನು ಆ ಕುಕ್ಕರಲ್ಲಿ ಏನು ಬೇಯಿಸಿಟ್ಕೊಂಡಿದ್ದೆ ಸೊಪ್ಪು ಬೇಳೆ ಎಲ್ಲ, ಸೊ ಅದನ್ನು ಹಾಕಿ ಅದರಲ್ಲಿ ಚೆನ್ನಾಗಿ ನೀರನ್ನೆಲ್ಲ ಬಸಿದ್ಕೊಳ್ತಾ ಇದ್ದೀನಿ. ನೀರೆಲ್ಲ ಚೆನ್ನಾಗಿ ಸುರಿಸ್ಕೊಳ್ತಾ ಇದ್ದೀನಿ. ಸೊ ನೋಡ್ತಿರ್ಬೋದು ನೀವು, ನಾನು ಸ್ವಲ್ಪ ಬೇಳೆ ಜಾಸ್ತಿನೇ ಹಾಕಿದ್ದೀನಿ because ಸೊಪ್ಪು ಸ್ವಲ್ಪ ಇತ್ತು ಹಾಗಾಗಿ. ಸೊ ನೋಡಿ, ಇವಾಗ ಆರಿದೆ. ನಾನೇನು ಮಾಡ್ತೀನಿ, ಕುಕ್ಕರ್ಗೆ ಟೊಮೊಟೊ, ಬೆಳ್ಳುಳ್ಳಿ ಮತ್ತು ಒಣಗಿರೋ ಮೆಣಸೆಕಾಯಿ ಮತ್ತು ಈರುಳ್ಳಿನ ಫಸ್ಟು ಎಲ್ಲ ಅದರಿಂದ ಸಪ್ರೇಟ್ ಮಾಡ್ತೀನಿ. ಅಂದರೆ ಕ ಮಿಕ್ಸಿಗೆ ಹಾಕ್ಕೊಳ್ತೀನಿ, because ಸೊಪ್ಪನ್ನು ಒಟ್ಟಿಗೆ ಹಾಕ್ಕೊಂಬಿಟ್ರೆ ಒಂಥರ ಗಂಧ ಥರ ಫುಲ್ಲು ಸ್ಮ್ಯಾಶ್ ಆಗಿಬಿಡುತ್ತೆ, ಚೆನ್ನಾಗಿರಲ್ಲ. ಹಾಗಾಗಿ ಫಸ್ಟ್ ಇವನ್ನೆಲ್ಲ ಫಸ್ಟ್ ರುಬ್ಕೊಂಬಿಡ್ತೀನಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊನೆಲ್ಲ. ಅದಾದಮೇಲೆ ಸೊಪ್ಪನ್ನ ಸಪ್ರೇಟಾಗಿ ಎತ್ತಿಟ್ಟು ನೋಡಿ, ಇಷ್ಟನ್ನ ನಾನು ಫಸ್ಟು ರುಬ್ಕೊಂಬಿಡ್ತೀನಿ, ಇಷ್ಟನ್ನು ಮಾತ್ರ. ಇದಕ್ಕೆ ಬೇಕಾದರೆ ನೀವು ಕೊಬ್ಬರಿ ಮತ್ತು ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ನಾನೇನು ಆ್ಯಡ್ ಮಾಡಲ್ಲ, ನಿಮಗೆ ಬೇಕಾದರೆ ಆ್ಯಡ್ ಮಾಡ್ಕೊಬೋದು. ಅದು ಕೂಡ ತುಂಬ ಟೇಸ್ಟ್ ಡಿಫ್ರೆಂಟಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಇದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಸೊಪ್ಪನ್ನ ಅದಕ್ಕೆ ಹಾಕಿ ಜಸ್ಟು ಈ ಥರ ಎರಡು ಸರಿ ತಿರುಗಿಸ್ಬಿಟ್ರೆ ಆಯಿತು. ಜಾಸ್ತಿ ನುಣ್ಣಗೆ ಮಾಡಿದ್ರೆ ಚೆನ್ನಾಗಿರಲ್ಲ soppu saru. ಒಂದೆರಡು ಸತಿ ಮಿಕ್ಸಿನ ಈ ಥರ ಟರ್ನ್ ಮಾಡಿದ್ರೆ ಸಾಕಾಗತ್ತೆ. ಸೊ because ಜಾಸ್ತಿ ನುಣ್ಣಗಾಗ್ಬಿಟ್ರೆ ಚೆನ್ನಾಗಿರಲ್ಲ, ಟೇಸ್ಟ್ ಹೊರಟೋಗ್ಬಿಡುತ್ತೆ. ಹಾಗಾಗಿನೇ ನೋಡಿ, ಈಗ ಸೊಪ್ಪೆ ಸೊಪ್ಪೆಲ್ಲ ರುಬ್ಬಿದ್ದೀನಿ. ಸೊ ಅದಕ್ಕೆ ಬೇಯಿಸಿರೋ ನೀರು ಕೂಡ ಆ್ಯಡ್ ಮಾಡಿಕೊಂಡು ಉಪ್ಪನ್ನು ನೋಡಿಕೊಂಡು, ಉಪ್ಪು ಏನಾದರೂ ಕಡಿಮೆ ಇದ್ದರೆ ಸೊ ಈ ಟೈಮಲ್ಲಿ ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು, ಬೇಳೆ ಏನು ಬೇ ಸಪ್ರೇಟಲ್ಲಿ ಇಟ್ಕೊಂಡಿದ್ರಲ್ಲ ಆ ಬೇಳೆನೂ ಇದಕ್ಕೆ ಹಾಕ್ಬಿಟ್ಟು ಸೊ ನೋಡಬೇಕು ನೀರು ನಿಮ್ಗೆ ಎಷ್ಟು ಬೇಕು ತಿಕ್ನೆಸ್ ಅಂತ ಹೇಳ್ಬಿಟ್ಟು ಮಿಕ್ಸ್ ಮಾಡಬೇಕು. ಇನ್ನೂ ತಿಕ್ಕಾಗಿತ್ತು ಅಂದರೆ ಸ್ವಲ್ಪ ನೀರು ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸೊ ನೋಡಿ, ಈಗ ಎಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಅನಿಸ್ತು, ಹಾಗಾಗಿ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಅದಾದಮೇಲೆ ಚೆನ್ನ ಒಂದು ಐದು ನಿಮಿಷ ಕುದಿಯೋಕ್ಕೆ ಇಟ್ಬಿಟ್ಟು ಸೊ ಒಗ್ಗರಣೆ ಹಾಕ್ಬಿಟ್ರೆ ಸೂಪರ್ ಆಗಿರೋಂಥ masoppu saru ರೆಡಿನೇ ಆಗಿಬಿಡುತ್ತೆ. ಇದು ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ ಸೂಪರ್ ಆಗುತ್ತೆ. ಇದ್ರಕ್ಕೊಂಚೂರು ಏನಾದರೂ ಪಲ್ಯ ಅಥವಾ ಒಂಚೂರು ಕಬಾಬ್ ಮಾಡ್ಕೊಂಡ್ರೆ ಸೂಪರಾಗಿರುತ್ತೆ.
ಅಮ್ಮ, ಇಲ್ಲಿ ನೋಡಿ ಸ್ಟಾರ್.
ತೋರ್ಸ್ ಮಗನೇ, ನಾನು ನೋಡಲೇ ಇಲ್ವಲ್ಲ ಚಿನ್ನಿ ಸ್ಕೂಲಿಂದ ಕರ್ಕೊಂಬರ್ಬೇಕಾದ್ರೆ. ಏನಕ್ಕೆ ಸ್ಟಾರ್ ಹಾಕಿರೋದು ಇವತ್ತು?
ಏನಕ್ಕೆ ಅಂದರೆ ನಾನು ಟೆಸ್ಟಲ್ಲಿ ಫುಲ್ ಮಾರ್ಕ್ಸ್ ತಗೊಂಡೆ.
ಓ, ಇಂಗ್ಲೀಷ್ ಟೆಸ್ಟ್ ಅಲ್ಲ?
ಹಾ ಹೌದು ಮಮ್ಮಿ, ನಂಗಂತೂ ತುಂಬ ಖುಷಿ ಆಯಿತು. ನಿಂಗೆ ಖುಷಿ ಆಯ್ತಾ?
ಹ್ಞೂ, ಎಲ್ಲ ಸಬ್ಜೆಕ್ಟಲ್ಲೂ ಹಾಗೆ ಮಾಡು, ಓಕೆನಾ?
ಹಾ ಓಕೆ.
ಆದ್ಯ ಅಂತೂ ತುಂಬಾ ಖುಷಿಯಾಗಿದ್ಲು. ಈ ಖುಷಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನಿಸ್ತು, ಹಾಗಾಗಿ ಲಾಸ್ಟಲ್ಲಿ ವಿಡಿಯೋ ಕ್ಲಿಪ್ ಆ್ಯಡ್ ಮಾಡಿದೆ. Thank you all.